100% Keshava office ಇದ್ದಿದ್ದು ಮಲ್ಲೇಶ್ವರಮಲ್ಲಿ. ನಾನು ಇಲ್ಲಿರ್ತೀನಿ, ಅಲ್ಲೆಲ್ಲ ದುಡ್ಡುಗಳು ಕೊಡ್ಬೇಕಲ್ಲ, ಬೂತ್ ಖರ್ಚು ಅದಕ್ಕೆಲ್ಲ. ಅಲ್ಲೋಗಿ ತಗೊಂಬ ಅಮ್ಮ ಎತ್ಕೊಂಡ್ ಬಂದಿದ್ದು ನಿಜ, ದುಡ್ಡು ಕೊಟ್ಟಿರೋದು ನಿಜ, ದುಡ್ಡು ಶಾರ್ಟೇಜ್ ಆಗಿ ಕೇಶವ ಓಡೋಗಿದ್ದು ನಿಜ ಅಲ್ವಾ? ಆ ದುಡ್ಡು ಎತ್ಕೊಂಡಂತ ನಾನು ಆಹಾ ಎಷ್ಟಪ್ಪ ದುಡ್ಡು, 200 ಕೋಟಿ ಕೊಟ್ಟಿದ್ರು, ಅದನ್ನು ಉಳಿಸ್ಕೊಂಡ್ಬಿಟ್ಟೆ, ಸೋತ್ಬಿಟ್ಟೆ. ಹೆಂಗದಿದೆ. ಆಮೇಲೆ ನಾನು ಇಡೀ ಮಾಲೂರು ತಾಲೂಕಲ್ಲ, ಕೋಲಾರ ಜಿಲ್ಲೆ ಯಾರ ಒಬ್ರು ಎಲೆಕ್ಷನ್ ದುಡ್ಡನ್ನ ನಾನು ಉಳಿಸ್ಕೊತಿದ್ದೀನಿ ನಂಬ್ತಾರ? ಎಲೆಕ್ಷನ್ ದುಡ್ಡು ಖರ್ಚು ಮಾಡೋದು ಹೆಂಗೆ ಅಂತ ತೋರಿಸ್ಕೊಟ್ಟನೆ ನಾನು, ಕರೆಕ್ಟಾ? ಆ ಏನ್ ಹೇಳ್ತೀಯ ನಂಜೇಗೌಡ್ರೆ, ಈ ತರ ಮಾಡಿದ್ರೆ ಹೆಂಗೆ? ಗೌಡ್ರೆ ನಾನು ಪಾಪ ಗೌರವ ಕೊಡೋದು ಎಂಡಿಂಗ್ ಬರ್ತಾ ಇದ್ದೀನಿ. ಆ ಗೌಡ್ರೆ ಈ ತರ ಮಾಡೋದು ಸರಿಯಲ್ಲ. ಆ ಕೇಶವ ಅವ್ರದ್ದು ದುಡ್ಡು ನಾನು ಎತ್ಕೊಂಡು ಹೋಗ್ತಿದ್ದ. ಏ ಅಪ್ಪ ಎಲ್ಲ ಇದ್ರೆ ದುಡ್ಡು ಕೊಡ್ಬೇಕಾದ್ರೆ ಜಾಸ್ತಿ ಎತ್ಕೊಂಡು ಹೋಗಿದ್ ಯಾರು? ಯಾರೋ ಹೇಳಿದ್ರು ನೆನ್ನೆ. ಹಾ ದಾಸಣ್ಣ ಸಿಕ್ತಾ? ಈ ದುಡ್ಡು ಎತ್ಕೊಳ್ಳೋದು, ದುಡ್ಡು ಉಳ್ಸೋದೆಲ್ಲ ಕದಿಯೋರ್ಕೆ ಅದು ಬರೋದು ತಲೆಕ. ನೋಡಿ ಎಲ್ಲಿ ಹುಡ್ಕೊಂಡು ಹೋಗಿ, ಎಲ್ಲೆಲ್ಲಿ ಓದ್ತದೋ ಅಲ್ಲೇ ಹುಡ್ಕೋದು. ನಾನು ಹಂಗೆ ಬದುಕಿಲ್ಲ, ಅರ್ಥ ಆಯ್ತಾ? ಈ ಕುರ್ಗಾಲ್ ಮೊನ್ನೆ ಎಲೆಕ್ಷನ್ಗೆ ಹೋಗಿದ್ದೆ, ಕುರ್ಗಾಲ ಎತ್ಕೆ ಮನ್ನ ಕೊಟ್ಬಿಟ್ಟು ಬಂದ ಕೇಳಿ ಅಧ್ಯಕ್ಷ ಹೇಳ್ತಾರೆ, ಕುರ್ಗಾಲ್ ಎಲೆಕ್ಷನ್. ಹಾ
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to 20% credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ 20 ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಓಡೋದು ಗೊತ್ತು, ತಿರಿಯೋದು ಗೊತ್ತಿಲ್ಲ ನಂಜೇಗೌಡ ನನ್ನ ಹತ್ರ. ಓ 5 ವರ್ಷ ಎಲ್ಲಾರ ತಿಂದಿದ್ದೆ ದಾಸಣ್ಣ, ನೀವೆಲ್ಲ ನೋಡಿ ಹೇಳ್ಬೇಕಾಗಿತ್ತಲ್ಲ. 5 ವರ್ಷದಿಂದ ಎಲ್ಲೂ ಮುಟ್ಟಿಲ್ಲ, ಬರೀ ಕೇಶವ ಹತ್ರ ಮಾತ್ರ ಎತ್ತೀನಿ ನನಗೆ. ಇನ್ನು MP election ಕೊಟ್ಟಿರೋ ದುಡ್ಡು ಬಂದಿಲ್ಲ ವಾಪಸ್ ನನ್ಗ. ನೋಡ್ರಿ, MLC ಎಲೆಕ್ಷನ್ಗೆ ಆತನ ವಿರೋಧ ಮಾಡಂಗಿದ್ದಿದ್ರೆ ನಾನು ಆತನಿಗೆ ಸೀಟ್ ಕೊಡಿಸಿ ನಾನು ಇಟ್ಕೋಬೋದಾಗಿತ್ತು ಜೊತೆಲೇನೆ. ಅವತ್ತು OBC ಕೊಡ್ಬೇಕು ಅಂತ ದೇವೇಗೌಡರು ನಿರ್ಧಾರ ಮಾಡ್ಬಿಟ್ಟಿದ್ರು. OBC Manohar ಅವ್ರಿಗೆ ಮೊದ್ಲಿಂದ ಈ MP election ಅಲ್ಲಿ ಪಾಪ ದುಡ್ಡು ಹಾಕಿ ಸೋತಿದ್ರು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ, ಕರೆಕ್ಟಾ? ಆ ಒಂದು ಕರುಣೆ ಇತ್ತು ಅವತ್ತು ಅವ್ರಿಗೆ. ನಾವು ಕೇಳಿದ್ವಿ. ಆಮೇಲೆ ಈತನಿಗೆ ಅಲ್ಲೆಲ್ಲ ಮಡಿಕೇರಿ ನಿಲ್ಲು ಅಂತಾನು ಹೇಳಿದ್ರು, ಮಡಿಕೇರಿ ನಿಲ್ಲು ಅಂತಾನು ಹೇಳಿದ್ರು. ದೇವೇಗೌಡರು ಕುಮಾರಣ್ಣನ್ಗೆ ನಾನು ಹೋಗಿ ಸೀಟ್ ಕೊಡ್ಸಕ್ಕಾಗ್ತದ? ಅವ್ರ ನಿರ್ಧಾರ ಅಲ್ವಾ ಅದು? ಹೇಳ್ಕಂತಾರೆ, ನೀನ್ MLC ನಾನ್ ಮಾಡಿದ್ದ ಆ ಕೆಟ್ಟ ಕೆಲಸ ನನಗೆ ಬೇಡ ಬಿಡಪ್ಪ, ನೀನ್ MLA ಆಗು, ನಿನ್ನ ಕಷ್ಟಪಟ್ಟು ನೀನೇ ಆಗಿದ್ದೆ, ನಿನ್ನೇನು ಇವಾಗ ಅದಕ್ಕಿಂತ ಒಳ್ಳೇದಾಯ್ತಲ್ಲ.
ಜೊತೆಗಿರೋರ್ನ ವಿರೋಧ ಮಾಡ್ಬೇಕು, ನಿನ್ನಂತವ್ರನ್ನ ವಿರೋಧ ಮಾಡ್ಲೇಬೇಕು. ಆಯ್ತು, ಈ ಡೈರಿ ಡೈರೆಕ್ಟರ್ ಮಾಡಿದ್ ಯಾರಂತೆ? ಅವತ್ತು ಎಲ್ಲಾರು ವಿರೋಧ ಮಾಡಿದ್ರು, ಯಾವುದೇ ಕಾರಣಕ್ಕೂ ಕೊಡ್ಬೇಡ ಅಂತ. ಈ ಪಾಪಣ್ಣನು ಆಮೇಲೆ ಪ್ರದೀಪ್ ರೆಡ್ಡಿ ಅವ್ರು ಬಂದೇ ಯಾವುದೇ ಕಾರಣಕ್ಕೂ ಬೇಡ ಕೊಡ್ಬೇಕು ಅಂತ ಕೂತ್ಕೊಂಡು, ಪ್ರಸನ್ನ ನಮ್ಮ ಪಾರ್ಟಿಗೆ ಸೇರಿಲ್ಲ, ಇನ್ನ ಪ್ರಸನ್ನ ಕೊಡಬಾರ್ದು ಅಂತ ಮಾಡ್ಲಿಲ್ವಾ ನಿನ್ ಡೈರೆಕ್ಟ್ರು? ನಾನು ಅವತ್ತು ಗೋವಾಗ್ ಬರ್ಲಿಲ್ಲ ಅಂದಿದ್ರೆ ಅಲ್ಲಿ ಇದ್ದವರೇ ಓಟ್ ಹಾಕ್ತಾ ಇರ್ಲಿಲ್ಲ ನಿನ್ಗೆ. ನನಗೆ MP election ಹಿನ್ನಡೆ ಆಗಿತ್ತು. ಯಾವುದೇ ಕಾರಣಕ್ಕೂ ಹಂಗ ಆಗೋದ್ ಬೇಡ, ಜೊತೆಯಲ್ಲಿದ್ದು ಮೋಸ ಮಾಡೋದು ಬೇಡ, ನನ್ನ ಜೊತೆಯಲ್ಲಿದ್ದು ಲೀಡರ್ಸ್ ಎಲ್ಲ ಕೊಡ್ಬೇಡ, ಇನ್ನೂ ಚಾನ್ಸ್ ಅದೇ. KB Narayanswamyಣ್ಣ ಏನ್ ಹೇಳೋ ಎಲ್ಲ ನೀವೇನಂದ್ರಿ? ಕರ್ಮ ಮಾಡಿ ಅಂತ ಇದೆಯಾ ಅಂತ ಹೇಳಿದ್ರು, ಅಲ್ಲೇ ತಪ್ಪು ಮಾಡ್ತಾ ಇದೀಯಾ ಅಂದ್ರು. ಇವ್ರು ಯಾರ ಮಾತುಗೂ ಬೆಲೆ ಕೊಡದೆ ನಿನ್ನ ಜೊತೆಗಿದ್ಯಾ ಅಂತ ಒಂದೇ ಕಾರಣಕ್ಕೆ ಡೈರಿ ಡೈರೆಕ್ಟರ್ ಮಾಡಿದ್ವಿ. ನೀನ್ ಅದಕ್ಕೆ ಏನೇನು ಮಾಡಿದೆ? ನಿನ್ಗೆ ಯಾರು ಹಾಲಾಗ್ತದೋ ಅವ್ರ ಮನೆಗ ಕರು ಸಾಯ್ಲಿ ಅನ್ನೋದೇ ನಿನ್ನ ಬುದ್ಧಿ, ಕರೆಕ್ಟಾ? ಹಾಲಾಕೋರ್ ಮನೆಗ ಕರು ಸಾಯ್ಬೇಕು, ನೀನ್ ಮಜಾ ಮಾಡ್ಬೇಕು. ಮಾಡಿದ್ನಾ? ಡೈರೆಕ್ಟರ್ ಮಾಡಿದ್ನ ಇಲ್ವೋ? ನಾನು ಮಾಡಿದ್ನ ಇಲ್ಲೋ? ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಆಗ್ಲಿಲ್ವೋ ಇಲ್ಲೋ? ನನ್ನ ಜೊತೆಗಿದ್ದಾಗ ಅದ್ರ ಮೇಲೆ ನೀನ್ ಹಣೆ ಬಾರ, ನಿನ್ಗೆ ಹೆಂಗ್ ಸೀಟ್ ಸಿಕ್ತು ಅಂದ್ರೆ ಅದೇ ಜಾಫರ್ ಶರೀಫ್ ಅವಾಗ ಯಾವಾಗ MP ಕೊಟ್ಟಿದ್ರಂತಲ್ಲ ಸೀಟು, ಹಂಗೆ ನಿನ್ಗೆ ಸಿಕ್ತು. ಕಾಂಗ್ರೆಸ್ ಅನ್ನೋ ಒಂದು ಇದ್ರಲ್ಲಿ ಬದುಕ್ತಾ ಇದೆಯಾ? ಆ ಕಾಂಗ್ರೆಸ್ಗಾರ ಒಳ್ಳೆ ಹೆಸರು ಬರಂಗ್ ಮಾಡು, ಎಲ್ಲಾರು ಬೈಕಳಂಗ್ ಮಾಡ್ಬೇಡ. ಅಲ್ಲ, ಆನೇಪುರ ಹನುಮಂತಪ್ಪನವ್ರಿಗೆ ಏನ್ ಮಾಡಿದ್, ಏನಕ್ಕೆ ಬೈದೆ ಅಂತ ಹೇಳಿದ್ರೆ, ಆನೇಪುರ ಹನುಮಂತಪ್ಪನವ್ರು ಏನ್ ಮಾಡಿದ್ರು, ಅಲ್ಲಿ ಬಂದು ನಂಜೇಗೌಡರು ಕೊಡಬೇಡ ಅಂತ ಹೇಳಿದ್ರು, ನಂಜೇಗೌಡರ ಮುಂದೆ ಕೊಡು ಅಂತ ಹೇಳಿದ್ರು. ಅದಕ್ಕೆ ಬೈದೆ. 100% ನಿಜ. ಎದ್ದೋಗಪ್ಪ ಈಚೆ ಕಡೆ, ಇಂಥವೆಲ್ಲ ಮಾಡ್ಬಿಡ್ರಿ. ಅವತ್ತು ಮನೆಯಲ್ಲಿ ನನ್ನ ಹತ್ರ ಅಷ್ಟು ದುಡ್ಡು ಅದಿಷ್ಟು ಹೋಗಿ ಕುಮಾರಣ್ಣನ್ ಕೇಳ್ರಿ, ನನ್ನ ಯಾಕೆ ಸಾಯಿಸ್ತೀರಾ, ಹಿಂಗೆ ಕರ್ಮಗಳು ಮಾಡ್ಬಿಟ್ರಿ. ಬೈದಿದ್ದು 100% ನಿಜ. ಅದಕ್ಕೆ ಅವ್ರು ಹೋಗಿದ್ದಂತ, ಬೇರೆ ಯಾವ್ದಕ್ಕೂ ಅಲ್ಲಂತ. ಬಿಜೆಪಿಗೆ ಸೇರ್ಕೊಳ್ಳಕ್ ರೆಡಿ ಇದ್ದಿದ್ದು ಗ್ಯಾಪ್ ನಿಮ್ಗೆ, ಬ್ಯಾನರ್ಗಳೆಲ್ಲ ಹೊಡ್ಸಿದ್ದು ನಿಜ. ಮತ್ತೆ ಯಾಕೆ ಕಾಂಗ್ರೆಸ್ ಬಂದ್ರಿ? ನಿಮ್ಮನ್ನ ನೀವು ಉಳಿಸ್ಕೊಳಕ್ ಹೋಗಿದ್ ನೀವು. KH ಮುನಿಯಪ್ಪನವ್ರು ಅವತ್ತಿಲ್ಲ ಅಂದಿದ್ರೆ ನೀನು ರಾಜಕೀಯ ಅಲ್ಲ, ನೀನ್ ಜನ್ KH ಮುನಿಯಪ್ಪನವ್ರು ಹೇಳೋರಲ್ಲ ದಾಸಣ, ಜೈಲ್ಗೆ ಹೋಗ್ಬೇಕಾದ ನಂಜೇಗೌಡನ ಉಳಿಸ್ದೆ ಅಂತ ಹೇಳಿದಾರಲ್ಲ, ಅದಕ್ಕಿಂತ ಬೇಕಾ? ನಾನ್ ಹೇಳಿರೋ ಮಾತಾ ಕರೆಕ್ಟಾ? ನಾನೇನೋ ಅಲ್ಲಿಗೆ ಹೇಳಿದ್ದೀನ? ಮಾಡಿರೋದು ನಿಜ. ನೆಕ್ಸ್ಟ್ ಹೇಳ್ರಿ. ಡೆಫಿನೆಟ್ಲಿ ಕುಮಾರಣ್ಣವ್ರಿಗೆ ನನ್ನ ಪರಿಚಯ ಇರಲಿಲ್ಲ. ಕುಮಾರಣ್ಣವರು ಮೊದಲು ಹೋದ್ಸಲಿ ನಿಂತಿದ್ರಲ್ಲ, ಎಲ್ಲ ಕೂತ್ಕೊಳ್ರಿ, ಮಾಲೂರು ವೀಕ್ ಇದೆ, ಶೆಟ್ರ ಸಲೀಸಲ್ಲ, ಜೈಲ್ಗೆ ಹೋಗಿ ಬಂದಿದ್ರು ಶೆಟ್ರ್ ಫಾಲೋಯಿಂಗ್ ಐತೆ, ನೀನೇನಪ್ಪ ಮಾಡ್ತೀಯ ಹುಡುಗ ಹೋಗಿ ಎಲ್ಲಿ ಅಂತ ಹೇಳಿದ್ರು. ನನ್ ಚಿಕ್ಕ ಹುಡುಗ, ನನ್ಗೇನು ಅನುಭವನೇ ಇಲ್ಲ, ಗ್ರಾಮ ಪಂಚಾಯತಿ ಮೆಂಬರು ಅಲ್ಲ ನಾನು, ಹೇಳಿದ್ ನಿಜ. ಇವರು ಇವರು ಏ ಚೆನ್ನಾಗ್ ಬರ್ತಾ ಇದೀರಪ್ಪ, ಇರ್ರಿ ಒಂದ್ ನಿಮಿಷ. ಏನಾಯ್ತು ಅದು ಹಾಕೊಡು ಕೊಡು. ಏನಾಯ್ತು
ಸಿದ್ಧಾರ್ಥ ಆನಂದ್ ಉತ್ತರ ಕೊಡಕ್ಕೆ.
ನನ್ನ ಫಸ್ಟು ಇವ್ರು ನನ್ನ ಜೊತೆ ಬರ್ಲೇ ಇಲ್ಲ ನಂಜೇಗೌಡರು. ಯಾವಾಗ ಅನಿತಕ್ಕನು ಬಂದಿದ್ರು ಇಲ್ಲಿಗೆ ಒಂದು 300 ನಾವಿದು ಧರ್ಮಸ್ಥಳ, ಅವತ್ತು ಕೂಡ ಇಲ್ಲ ಇವರು. ಕೊನೆಗೆ ಏನ್ ಮಾಡ್ತಾರೆ, ಟ್ರೈ ಮಾಡ್ತಾರೆ ಹೋಗಿ ಇದೇ ಇವ್ರನ್ನೆಲ್ಲ ಲೀಡರ್ಸ್ ಕರ್ಕೊಂಡೋಗಿ ನನಗೆ ಸೀಟ್ ಕೊಡ್ಕೂಡ್ದು ಅಂತ ಹೇಳಿಸ್ತಾರೆ. ಇಲ್ಲಿ ಅನಿತಕ್ಕನ ಅನೌನ್ಸ್ ಮಾಡ್ಬಿಟ್ಟು ಹೊರಟಾಗಿದ್ರು. ಇವ್ರು ಹೋಗಿ ಹೇಳಿಸ್ತಾರೆ, ಕುಮಾರನ್ ಯಾವುದೇ ಕಾರಣಕ್ಕೂ ಆಗಲ್ಲ, ಅನೌನ್ಸ್ ಮಾಡ್ಬಿಟ್ಟಿದೀವಿ ಅಂತ ಹೇಳಿದ ಮೇಲೆ ನೀನ್ ಬಂದು ನನ್ ಸೇರ್ಕೊಂಡಿದ್ ನಂಜೇಗೌಡ, ಕರೆಕ್ಟಾ ಗೌಡ್ರೆ? ಗೌಡ ಅನ್ನೋದು ಬೇಡ, ಎಂಡಿಂಗ್ ಬರ್ತಾ ಇದ್ವಿ ಅಲ್ವಾ? ನೀನ್ ಶೆಟ್ಟರ್ ಜೊತೆ ಶಾಮೀಲಾಗಿದ್ದು ಗೊತ್ತು, ಗುಟ್ಟದ ಮೇಲೆ ಹೋಗಿ ಇಬ್ರು ಮಾತಾಡ್ಕೊಂಡಿದ್ದು ಗೊತ್ತು. ಅದಕ್ಕೆ ನಾನು ಇಡೀ ತಾಲೂಕದ ಎಲ್ಲಾ ವ್ಯವಸ್ಥೆಗಳು ಮುಗಿಸ್ಬಿಟ್ಟು ಕೊನೆ ನಿನ್ ಪಂಚಾಯತಿ ಕರ್ಸ್ಕೊಂಡಿದ್ದು ನಾನು, ಕರೆಕ್ಟಾ? ಏನಂತೆ ಕುಮಾರಣ್ಣವ್ರಿಗೆ ನನಗೆ ಸೀಟ್ ಕೊಡ್ಸಕ್ ಸಹಾಯ ಮಾಡಿದ್ದು ನೆನ್ಕೋಬೇಕು ಗೊಟ್ಟಿಗೆರೆ ಮಂಜಣ್ಣವರು. ಅವ್ರೇನ್ ಮಾಡ್ತಾರೆ, ನಮ್ಮ ತಂದೆಯವ್ರ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ ಹೆಂಗು ಇಡ್ತಾ ಇತ್ತು ಹೊಸಕೋಟೆಯಲ್ಲಿ, ನಾವಿಲ್ಲಿ ಬಂದ್ರೆ ನಿಮ್ಗೆ ಎಷ್ಟು ಅನುಕೂಲ ಆಗ್ತದೆ, ಪಾರ್ಟಿಗೂ ಅನುಕೂಲ, ಯಂಗ್ಸ್ಟರು ಗೆಲ್ಲೋದು ಸೋಲೋದು ಗ್ಯಾರಂಟಿ ಇರ್ಲಿಲ್ಲ ನನಗೆ. ನಾನು ಫಸ್ಟ್ ಟೈಮ್ ಗೆಲ್ತೀನಿ ಅಂತ ನಿಜಕ್ಕೂ ಗ್ಯಾರಂಟಿ ಇರ್ಲಿಲ್ಲ.
75,000 ಓಟ್ ಲೀಡು.
ಲೀಡು 50,000 70,000 ಲೀಡ್ ಇತ್ತು ಶೆಟ್ರದ್ದು. ದೇವರಲ್ಲಿ ಅವತ್ತು ಏನದ ಇದೆಯಾ?
ಸಿದ್ಧಾರ್ಥ ಅಂತ ಉತ್ತರ ಕೊಡಕ್ಕೆ.
ಅಷ್ಟೇನಾ?
ಸಿದ್ಧಾರ್ಥ
ನಾನ್ ನಿಮ್ಗೆ ಹೇಳೋದಿಷ್ಟೇ ನಂಜೇಗೌಡ್ರೆ, ನನ್ನಕ್ಕೆ ಉತ್ತರ ಕೊಡೋದ್ ಬೇಡ. ನಾನ್ ರಾಜಕೀಯದಲ್ಲಿ ಇದ್ದೀನಿ, ನಿಮ್ ಮೇಲೆ ನಾನು ವಿರುದ್ಧ ಮಾತಾಡ್ತೀನಿ. ಆ ಸಿದ್ಧಾರ್ಥ ಆನಂದ್ ಅಂತ ಒಬ್ಬ ಹುಡುಗ ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ನಿನ್ ಜೊತೆ ಅವ್ರ ಜೊತೆನೇ ಇದ್ದಿದ್ದು.
ನಿಮ್ ಜೊತೆಲೆ ಇದ್ದಿದ್ದು, ನಿಮ್ಗೆ ಎಲೆಕ್ಷನ್ ಮಾಡಿದವರು ಅಲ್ವಾ? ಅಯ್ಯಪ್ಪ ಸ್ಪಷ್ಟವಾಗಿ ನೀಟಾಗಿ ಪಾಯಿಂಟ್ಸ್ ಹೇಳ್ತಾ ಇರ್ತಾರೆ. ಆತಂಗೆ ಉತ್ತರ ಕೊಟ್ಬಿಟ್ಟು ಸಾಕು ನೀವು. ಯಾಕೆ ಕೊಡಲ್ಲ ಅಂದ್ರೆ ಸಮುದಾಯ ಎಲ್ಲ ಒಂದೇ ತಿರುಗಿ ಓಟ್ ಹಾಕ್ತಾರೆ ಅಂತ ಭಯ. ದಲಿತ ಸಮುದಾಯ ಒಬ್ಬ ದಲಿತ ಹುಡುಗನ ವಿರುದ್ಧ ಹೋದ್ರೆ ಹಿಂದ್ ಬೀಳ್ತಾರೆ ಅಂತ ಅದಕ್ಕೆ ಉತ್ತರ ಕೊಡಲ್ಲ. ಅದನ್ನ ಕರೆಕ್ಟ್ ಆಗಿ ಹೇಳ್ತಾ ಇರ್ತಾನೆ, ಒಂದೊಂದು ಪಾಯಿಂಟ್ ಹೇಳ್ತಾನೆ ಅಂದ್ರೆ ನೇಣು ಹಾಕೋಬೇಕು. ಇನ್ನು ಈ ನಡುವೆ ಎಲ್ಲ ವಿಡಿಯೋಗಳು ನೋಡಿಲ್ಲ, ನಮಗ್ ಬಿಟ್ಬಿಟ್ಟಾನೆ ಓಡಾಡ್ರಿ ಅಂತೇಳಿ. ನೆಕ್ಸ್ಟ್ ಈಗ ಮಾಡೋರಂತೆ ನೋಡ್ಕೊಳ್ಳಿ, ಎಲ್ಲರಿಗೂ ಆನ್ಸರಬಲ್. ಇವಾಗ ನಾನೇ ಕೇಳ್ತಾ ಇದ್ದೀನಿ, ಏನಾರ ಕ್ವಶನ್ಗಳವಾಗ ಕೇಳ್ರಿ ಅಂತ ಹೇಳ್ತೀನಿ. ಇನ್ನೂ ಟೈಮ್ ಅದೇ, ಯಾರ ಇದ್ರೆ ಇನ್ನೂ ಒಂದಿನ ಸೇರ್ಸೋಣ. ನಮ್ ಕಡೆಯಿಂದ ಏನಾರ ಆಗ್ಬೇಕಾ, ಇಲ್ಲ ನಂದೇನಾರ ಲೋಪದೋಷಗಳವ, ನಾನೇನಾರ ತಿದ್ಕೋಬೇಕಾ, ಎಲ್ಲ ಕೇಳ್ರಿ ಹೇಳ್ತೀನಿ. ಇಲ್ಲ ನಂದು ಯಾವ್ರ ಹಗರಣಗಳವ ಸ್ಪಷ್ಟನೆ ಕೊಡ್ಬೇಕಾ ಕೇಳ್ರಿ ಹೇಳ್ತೀನಿ. ನೀನ್ ಹಿಂಗ್ ಕೇಳಿ ನೋಡೋಣ, ಪತ್ರಕರ್ತರು ಕೇಳು, ಏನಾರ ಕ್ವಶನ್ಗಳವನಪ್ಪ ಹೇಳ್ರಿ ನಂದೊಂದ್ ಕೇಳ್ರಿ. ನೀನ್ ಮೊದ್ಲೇ ಅವ್ರನ್ನೆಲ್ಲ ಹೇಳು ಎದ್ದೋಗ್ಲಿ ಅಂತ ಕಾಯ್ತಾ ಇರ್ತೀಯ. ಪತ್ರಕರ್ತರೆಲ್ಲ ಬುದ್ಧಿವಂತಿರ್ತೀರಿ, ಯಾರು ದಡ್ಡಿರಲ್ಲ.